ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. belagavi ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ಕಿತ್ತೂರು ಪಟ್ಟಣದ ತಾಲೂಕಾ ಆಡಳಿತ ಸೌಧದ ಎರಡನೇ ಮಹಡಿಯಲ್ಲಿ ಆಯುಕ್ತರು ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರ ಕಚೇರಿಯನ್ನ ಚೆನ್ನಮ್ಮನ ಕಿತ್ತೂರಿನ ಶಾಸಕರಾದ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಇವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಾದ ಶ್ರೀಮತಿ ಪ್ರಭಾವತಿ ಫಕೀರ್ಪುರ್ ಹಾಗೂ ಕಿತ್ತೂರಿನ ತಹಶೀಲ್ದಾರ್ ಕಲ್ಗೌಡ್ ಪಾಟೀಲ್, ಕಿತ್ತೂರು ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದ ಜಯಸಿದ್ದರಾಮ್ ಮಾರಿಹಾಳ್, ಪಟ್ಟಣ ಪಂಚಾಯಿತಿಯ ಸರ್ವ ಸದಸ್ಯರು, ಆಯುಕ್ತರು, ಕಾರ್ಯಾಲಯ ಹಾಗೂ ತಹಶೀಲ್ದಾರ್ ಕಚೇರಿ ಸಿಬ್ಬಂದಿಗಳು ಮತ್ತು ಕಿತ್ತೂರು ಹಾಗೂ ಸುತ್ತಮುತ್ತಲಿನ ಗಣ್ಯರು, ಚುನಾಯಿತ ಪ್ರತಿನಿಧಿಗಳು ಹಾಜರಿದ್ದರು.
ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರ ಆಯುಕ್ತರ ಕಚೇರಿಯನ್ನು ಈ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡಂಥ ನೂತನವಾಗಿ ಆಯುಕ್ತರಾಗಿ ಬಂದಂಥ ನಮ್ಮ ಪ್ರಭಾವತಿ ಮೇಡಮ್ ಅವರೇ, ಇಲ್ಲಿ ಸ್ಥಳೀಯ ತಹಸೀಲ್ದಾರ್ ಅವರೇ, ನಮ್ಮ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದಂಥ ಸಿದ್ದು ಅವರೇ, ಎಲ್ಲ ಪಟ್ಟಣ ಪಂಚಾಯತಿ ಸದಸ್ಯರುಗಳೇ, ಹಿರಿಯರೇ ಹಾಗೂ ಯಾವತ್ತೂ ಚೆನ್ನಮ್ಮ ನಾಡಿನ ಎಲ್ಲ ನನ್ನ ಹಿರಿಯ ಸಹೋದರರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ ಹಾಗೂ ನನ್ನ ಭಾಳಷ್ಟು ದಿನಗಳಿಂದ ಇಲ್ಲಿ ಹೊಸ ತಾಲೂಕು ರಚನೆ ಆದಾಗಿನಿಂದ ಕಚೇರಿಗಳು ಸ್ಥಳಾಂತರ ಆಗಬೇಕಾದಂಥ ಇವತ್ತಿಗೆ ಒಂದೊಂದು ಒಂದೊಂದು ತರುವಂಥ ಪ್ರಯತ್ನ ನಡೀತದೆ.
ನಾಲೆಜು. ಇಂಡಿಯನ್ ಬಾರ್ ತಿಂಡಿ.
ಪ್ರಾಧಿಕಾರ ಭಾಳ ವರ್ಷಗಳ ಹಿಂದಾದರೂ ಕೂಡ ಕಚೇರಿ ನಮ್ಗೆ ಇಂಡಿಪೆಂಡೆಂಟ್ ಆದಂಥ ಕಚೇರಿ ಇರಲಿಲ್ಲ. ಇವತ್ತು ನೂತನವಾದಂಥ ನಮ್ಮ ಈ ಆಡಳಿತ ಸೌಧದಲ್ಲಿ ಆ ಕಚೇರಿ ಇದ್ರೂ ಕೂಡ ಅದನ್ನು ಶಿಫ್ಟ್ ಮಾಡೋಕ್ಕಾಗಿರಲಿಲ್ಲ. ಬಟ್ ಇವತ್ತು ಅದೊಂದು ಒಳ್ಳೆಯ ಸಂತೋಷ ಸುದ್ದಿ, ನಮ್ಗೆ ಆಯುಕ್ತರ ಕಚೇರಿ ಸಪ್ರೇಟಾಗಿ ಬಂತು. ಸಪ್ರೇಟಾಗಿ ಬರೋದ್ರಿಂದ ಹಲವಾರು ಅಡ್ವಾಂಟೇಜಸ್ ಅದಾವೆ. ಯಾಕಂದ್ರೆ ಮೊದಲಿದ್ದಂಥ ಪ್ರಭಾರ ನಮ್ಮ ಉಪ ಉಪಾಧಿಕಾರಿಗಳ ಚಾರ್ಜ್ ಅದು ಕೊಟ್ಟರು. ಆ ಕೆಲಸ ಮುಗಿಸ್ಕೊಂಡು ಇದನ್ನು ಮಾಡೋದ್ರಾಗ ಅಂದ್ರೆ ಅವ್ರು ಹೈರಾಣಾಗಿ ಬಹುತೇಕ ಈ ಕಡೆ ಭಾಳಷ್ಟು ಗಮನ ಹರಿಸೋಕ್ಕಾಗ್ತಿರಲಿಲ್ಲ. ಆದರೆ ಇವತ್ತಿಗೆ ಅದರದೇ ಆದಂಥ ಒಂದು ಸಪ್ರೇಟ್ ಕಚೇರಿ, ಅದಕ್ಕಾದಂಥ ಆಯುಕ್ತರಾದರೆ ಸ್ವಲ್ಪ ಕೆಲಸಗಳನ್ನು ಇನ್ನೂ ಅಷ್ಟು ಉತ್ಸಾಹದಿಂದ ಬೇಡ, ಸ್ಪೀಡಪ್ ಆಗಿ ಮಾಡ್ಕೊಂಡು ಬರುವಂಥ ಕೆಲಸ ಆಕೈತಿ. ಯಾಕಂದರೆ ಇದು ಒಂದೇ ಪ್ರಾಧಿಕಾರ ಇರೋದ್ರಿಂದ ಸ್ವಲ್ಪ ಹೆಚ್ಚು ಅವ್ರು ಟೈಮ್ ಸ್ಪೆಂಡ್ ಮಾಡೋಕೆ ಅನುಕೂಲನೂ ಆಕೈತಿ. ಏನೋ ಹಿಂದೆ ಉಳ್ದಂಥವು ಸ್ವಲ್ಪ ಕೆಲಸಗಳನ್ನು ಕೂಡ ಮಂದಗತಿಯಲ್ಲಿ ಹೋಗೋದನ್ನು ಸ್ವಲ್ಪ ಸ್ಪೀಡಪ್ ಮಾಡಿ ಆ ಕೆಲಸಗಳನ್ನು ತೊಗೊಂಡು ಬರಬೇಕಾಗಿ ಬರ್ತದೆ. ಇಲ್ಲಿ ಪ್ರಾಧಿಕಾರದಿಂದ ಬಹುತೇಕ ಭಾಳ ಕಿತ್ತೂರಿಗೆ ಸೀಮಿತವಾಗಿ ಆಗಿತ್ತು ಇವೆಲ್ಲ. ಪ್ರಾಧಿಕಾರ ವ್ಯಾಪ್ತಿ ಭಾಳ ದೊಡ್ಡದೈತಿ, ಆದರೂ ಕೂಡ ಸೀಮಿತ ಆಗೋಕ್ಕೂ ಕಾರಣ ಅದಾವೆ. ಅದಕ್ಕಾದಂಥ ಫೈನಾನ್ಷಿಯಲ್ ಏಡ್ ಕೂಡ ಅಷ್ಟಕ್ಕಷ್ಟ ಬರ್ಕೊಂತ ಹೋಗ್ತಿತ್ತು. ಯಾಕಂದ್ರೆ ಕಿತ್ತೂರನ್ನ ಡೆವಲಪ್ ಆಗದ ಬೇರೆ ಕಡೆ ಸ್ವಲ್ಪ ಅದನ್ನು ಆ ದುಡ್ಡು ವಿನಿಯೋಗ ಮಾಡೋದ್ರಲ್ಲಿ ಸ್ವಲ್ಪ ಇದಾಗ್ತಿತ್ತು. ಆದ್ರೆ ಇತ್ತೀಚಿನಲ್ಲಿ ಒಂದು ಎರಡು ಮೂರು ವರ್ಷದಲ್ಲಿ ದುಡ್ಡು ಕೂಡ ಹೆಚ್ಚಿಗೆ ಬರ್ತಾಯಿದೆ. ಇದ್ರ ಜೊತೆ ಜೊತೆಗೆ ಇಲ್ಲಿ ಇದ್ದಂಥ ಸಾಕಷ್ಟು ಸ್ಮಾರಕಗಳು ಅದಾವೆ ಕಿತ್ತೂರು ಸುತ್ತಮುತ್ತ. ಅವು ಇವತ್ತಿಗೂ ಕೂಡ ವೆರಿ ನೆಗ್ಲೆಕ್ಟೆಡ್. ನಾವು ಹೋದ ಸಲ ಕೂಡ ನಮ್ಮ ಕೃಷ್ಣ ಬೈರೇಗೌಡರು ಅದರ ನಮ್ಮ ಪ್ರಾಧಿಕಾರದ ಇದನ್ನು ತೊಗೊಂಡಾಗ ಕೂಡ ಪ್ರಸ್ತಾವ ಇಟ್ಟಾಗ ಮುಂದಿನ ವರ್ಷದಲ್ಲಿ ಬಹುತೇಕ ಮೊದಲ ಕೋಟೆ ಅಭಿವೃದ್ಧಿ ಮಾಡಿರಿ, ಅದಕ್ಕೆ ಏನು ಕೊಡಬೇಕಾದಂಥ ಕಾಯಕಲ್ಪ ಕೊಟ್ಟು ನಂತರ ಇದ್ದಂಥ ಸ್ಮಾರಕಗಳನ್ನು ರಕ್ಷಣೆ ಮಾಡೋದಾಗಲಿ ಎಲ್ಲ ಮಾಡೋಣ ಅಂತ ಹೇಳಿದ್ರು. ಇಲ್ಲಿ ನಮ್ಮದು ಬರೀ ನಮ್ಮ ಕ್ಷೇತ್ರಕ್ಕೆ ಸೀಮಿತವಾಗಿ ಮಾತಾಡ್ತೇನೆ ನಾನು, ಕಿತ್ತೂರು ಒಂದೇ ಇಲ್ಲ. ಇಲ್ಲಿ ಸಾಕಷ್ಟು ನಮ್ಮ ಇತಿಹಾಸಗಳ ಸ್ಮಾರಕಗಳು ಅಂತಂತಂದ್ರೆ ಇಲ್ಲಿ ಕಲ್ಮಠದ ಆವರಣದಲ್ಲಿ ಅದಾವೆ. ಅವನು ಕೂಡ ಈಗ ನೋಡಿದ್ರೆ ಏನಾಕೈತಿ, ಅಲ್ಲಿ ಹುಲ್ಲ ಕಂಟಿ ಬಟ್ ಅವು ಸಂರಕ್ಷಣೆ ಇಲ್ಲ ಅವು. ಆಮೇಲೆ ಅದರದ್ದು ಆದಂಥ ಕಲ್ಮಠದ ಅದರದ್ದು ಒಂದು ಇತಿಹಾಸ ಐತಿ ಕಿತ್ತೂರು ನಮ್ಮ ನಾಡಿಗೆ. ಯಾಕಂದ್ರೆ ಅದು ರಾಜಗುರು ಇದನ್ನು ಕೊಟ್ಟಂಥ ಕಿತ್ತೂರು ಯಾಕಂದ್ರೆ ಗುರುಗಳು ಅವನು ಕೂಡ ಸಂರಕ್ಷಣೆ ಮಾಡಬೇಕು. ಅದ್ರ ಜೊತೆ ಇಲ್ಲೇ ಬಾಜು ಬಂದಂಥ ಔರಾದಿಗೂ ಸಿಗ್ತಾವು, ದೇಗಾಂವ್ಗೆ ಸಿಗ್ತೈತಿ, ಹೊನ್ನೂರ, ಆಮೇಲೆ ದೇಶನೂರ, ಇವೆಲ್ಲ ಕಿತ್ತೂರಿಗೆ ಸಂಬಂಧಪಟ್ಟಂಥ ಪುರಾವೆಗಳು ಇವತ್ತಿಗೂ ಅದಾವು, ಭಾರಿ ನೆಗ್ಲೆಕ್ಟೆಡ್ ಅದಾವು. ಬಹುತೇಕ ನೋಡಿದ್ರೆ ಅದನ್ನು ಇನ್ನೊಂದು ಥೋಡೆ ದಿವಸ ಬಿಟ್ಟು ಬಿಟ್ರೆ ಅವನು ಮುಚ್ಚಿ ಅಲ್ಲಿ ಏನೂ ಆ ಪುರಾವೆ ಇಲ್ದಂಗಂಥ ಸ್ಥಿತಿ ನಿರ್ಮಾಣ ಆಗುವಂಥ ಹಂತದಾಗ ಅದಾವು. ಅವ್ರ ಕಡೆ ಸ್ವಲ್ಪ ಗಮನ ಇಟ್ಟು ಅವನ ಸಂರಕ್ಷಣೆ ಮಾಡೋದ್ರ ಜೊತೆಗೆ ಆ ಇತಿಹಾಸ ಏನೈತೆ ಅನ್ನುವಂಥದ್ದನ್ನು ಬರುವಂಥ ಮುಂದಿನ ಪೀಳಿಗೆಗೆ ಅದನ್ನು ಸಂರಕ್ಷಣೆ ಮಾಡಿ ತಿಳಿಸ್ಕೊಟ್ಕೊಂತ ಹೋಗ್ಬೇಕಾಗ್ತದೆ. ಈಗ ಬಹುತೇಕ ನಮ್ಮ ನಾಡು ಪ್ರಾರಂಭ ಆಗೋದು ಒನ್ನೂರು ಆ ಕಡೆಯಿಂದ ಇಲ್ಲಿ ಮಟ್ಟ, ಆ ಕಡೆ ಆ ಭಾಗದಿಂದ ಬರುವಾಗ. ಬಟ್ ಅಲ್ಲಿ ಅಲ್ಲಿ ಪುರಾವೆ ಇಂಥದ್ದು ಐತೆ ಅನ್ನುವಂಥದ್ದು ಬಹುತೇಕ ಭಾಳಷ್ಟು ಮಂದಿ ಕಿತ್ತೂರವರಿಗೆ ಗೊತ್ತಿಲ್ಲ. ಐತಿ, what the history.
ಮಾನ್ಯ ಶಾಸಕರು, ಕಿತ್ತೂರು ವಿಧಾನಸಭಾ ಕ್ಷೇತ್ರ. ಅದೇ ರೀತಿಯಾಗಿ ಕಿತ್ತೂರು ತಾಲೂಕಿನ ತಹಸೀಲ್ದಾರ್ ಅವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಮ್ಮ ಕಿತ್ತೂರು ಪಟ್ಟಣ ಪಂಚಾಯತಿ ಅಧ್ಯಕ್ಷರಿದ್ದಾರೆ. ಹಾಗೆ ಪಂಚಾಯತಿಯ ಸರ್ವ ಸದಸ್ಯರಿಗೂ, ಕಿತ್ತೂರು ನಾಡಿನ ಸಮಸ್ತ ನಾಗರಿಕರಿಗೂ, ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ಉಳಿದ ನಮ್ಮ ಕಿತ್ತೂರು ಪ್ರಾಧಿಕಾರ ಹಾಗೂ ತಹಸೀಲ್ದಾರ್ ಕಚೇರಿಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ನಾನು ಈ ಸಮಾರಂಭಕ್ಕೆ ಸ್ವಾಗತವನ್ನು ಕೋರ್ತೇನೆ.
ಇವತ್ತಿನ ಈ ಸಮಾರಂಭ ನನಗೆ ಒಂಥರ ಖುಷಿ ಕೊಡ್ತಾ ಇದೆ. ಇಷ್ಟು ದಿನ ಉಪವಿಭಾಗಾಧಿಕಾರಿಗಳ ಕಚೇರಿಯಲ್ಲಿ ಕಿತ್ತೂರು ಪ್ರಾಧಿಕಾರದ ಕಚೇರಿ ಕೂಡ ನಡೀತಾ ಇತ್ತು. ಇವತ್ತು ನಾವು ಅದನ್ನು ಪ್ರತ್ಯೇಕವಾಗಿ ಕಿತ್ತೂರಿನಲ್ಲಿ ನಾವು ಪ್ರತ್ಯೇಕವಾಗಿ ಕಚೇರಿ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ನಮಗೆ ಒಂದು ಖುಷಿಯ ಸಂಗತಿ. ನಾನು ಬೈಲಹೊಂಗಲದ ಉಪವಿಭಾಗಾಧಿಕಾರಿ, ಅಂದರೆ ಮಹಿಳಾ ಉಪವಿಭಾಗಾಧಿಕಾರಿಯಾಗಿ ಮೊದಲಿಗೆ ಬಂದೆ, ಪ್ರಥಮ ಮಹಿಳಾ ಉಪವಿಭಾಗಾಧಿಕಾರಿಯಾಗಿ. ಅದೇ ರೀತಿಯಾಗಿ ಕಿತ್ತೂರು ನಾಡಿನಲ್ಲಿ, ಚೆನ್ನಮ್ಮನ ನಾಡಿನಲ್ಲಿ ಮತ್ತೆ ಕಿತ್ತೂರು ಪ್ರಾಧಿಕಾರದ ಪ್ರಥಮ ಮಹಿಳಾ ಆಯುಕ್ತರಾಗಿ ಬಂದಿದ್ದೇನೆ. ಇನ್ನೂ ಖುಷಿ ಆಗ್ತಾ ಇದೆ ನನಗೆ. ಸೊ ಕಿತ್ತೂರಿನಲ್ಲಿ ಇನ್ನೂ ಚೆನ್ನಮ್ಮನ ಸೇವೆ ಮಾಡಲು ನಮಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಲು ಇಷ್ಟಪಡುತ್ತೇನೆ. ಇವತ್ತಿನ ಈ ಕಿತ್ತೂರು ಪ್ರಾಧಿಕಾರದ ನೂತನ ಕಚೇರಿಯಲ್ಲಿ ನಾವು ಇಲ್ಲಿ ಉದ್ಘಾಟನೆ ಮಾಡಿದ್ದೀವಿ ಅಂದರೆ ಅದಕ್ಕೆ ಕಾರಣಕರ್ತರು ನಮ್ಮ ಶಾಸಕರು. ಅದಕ್ಕೆ ತುಂಬ ಪ್ರಯತ್ನ ಪಟ್ಟರು. ಯಾಕಂದರೆ ಕಿತ್ತೂರು ಪ್ರಾಧಿಕಾರ ಶುರುವಾಗಿದ್ದರಿಂದ ಅಲ್ಲಿ ಎ ಸಿ ಆಫೀಸಲ್ಲಿ ಶುರುವಿತ್ತು ಇದೆ ಯಾವಾಗಲೂ. ಅಲ್ಲಿಂದ ಕಿತ್ತೂರಿಗೆ ಇವತ್ತು ನಾವು ಇಲ್ಲಿ ಬಂದಿದ್ದೀವಿ ಅಂತಂದರೆ ಅದಕ್ಕೆ ಕಾರಣೀಕರ್ತರು ಶಾಸಕರು. ಅವರ ಶ್ರಮಕ್ಕೆ, ಅವರ ಪ್ರಯತ್ನಕ್ಕೆ ನಾವು ಧನ್ಯವಾದಗಳನ್ನು ಕೊಡುತ್ತೇವೆ. ಇನ್ನು ಮುಂದೆ ಕಿತ್ತೂರು ಪ್ರಾಧಿಕಾರದಲ್ಲಿ ನಾವು ಸ್ವ ಇಚ್ಛೆಯಿಂದ ಕೆಲಸ ಮಾಡಲು ನಾವು ಬಹಳ ಆಸಕ್ತರಾಗಿದ್ದೀವಿ. ನಾವು ಉಪವಿಭಾಗಾಧಿಕಾರಿಯಾಗಿದ್ದಾಗ ಇಲ್ಲಿ ಸ್ವಲ್ಪ ಗಮನ ಕೊಡೋದು ಕಡಿಮೆ ಆಗ್ತಾ ಇತ್ತು, ಯಾಕಂದ್ರೆ ನಮ್ಗೆ ಅಲ್ಲಿ ಒತ್ತಡ ಜಾಸ್ತಿ ಇರೋದ್ರಿಂದ ಇಲ್ಲಿ ಸ್ವಲ್ಪ ಕಡಿಮೆ ಆಗ್ತಾ ಇತ್ತು. ಈಗ ನಾವು ಫುಲ್ಫಿಲ್ ಆಗಿ ಕಿತ್ತೂರು ಪ್ರಾಧಿಕಾರದಲ್ಲಿ ಕೆಲಸ ಮಾಡಲು ನಾವು ಸನ್ನದ್ಧರಾಗಿದ್ದೇವೆ. ಶಾಸಕರು ನಮಗೆ ತುಂಬ ಸಪೋರ್ಟ್ ಆಗಿ ನಿಂತಿದ್ದಾರೆ ಈ ಒಂದು ಕೆಲಸಕ್ಕೆ. ನಾವು ಇನ್ಮೇಲಿಂದ ಕಿತ್ತೂರು ಪ್ರಾಧಿಕಾರದಲ್ಲಿ ಬಹಳ ಆಸಕ್ತರಾಗಿ ಏನೇನು ನಾವು.